ಹಾಸನದ ರಾಜಾಜಿನಗರ ಎಂಸಿಎಫ್ ಕ್ವಾರ್ಟರ್ಸ್ ಹಿಂಭಾಗ ನೂತನವಾಗಿ ಆರಂಭವಾಗುತ್ತಿರುವ ಲಿಕ್ಕರ್ ಶಾಪ್ ಬೇಡ ಎಂದು ಸ್ಥಳೀಯರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ಸಣ್ಣೇಗೌಡರು, ನಿವೃತ್ತ ಸರ್ಕಾರಿ ಅಧಿಕಾರಿ, Hasssn ನಗರದ ರಾಜಾಜಿನಗರ ಕ್ಷೇಮಾಭಿವೃದ್ಧಿ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಸ್ಥಳೀಯರು ಲಿಕ್ಕರ್ ಶಾಪ್ ತೆರೆಯುವುದರಿಂದ ಜನಸಾಮಾನ್ಯರು ಹಾಗೂ ವಿದ್ಯಾಭ್ಯಾಸ ಮಾಡುತ್ತಿರುವ ಮಕ್ಕಳು, ವೈಜ್ಞಾನಿಗಳು, ಆಫೀಸರ್ಸ್ಗಳು, ರೈತರುಗಳಿಗೆ ತೊಂದರೆ ಆಗ್ತಿದೆ. ಒಂದು ವೇಳೆ ಅಂಗಡಿ ಬಾಗಿಲು ತೆರೆದರೆ ದೊಡ್ಡ ಹೋರಾಟ ಮಾಡುವುದಾಗಿ ತಿಳಿಸಿದರು. ಈ ಲಿಕ್ಕರ್ ಶಾಪ್ ತೆರವಿಕೆಗೆ ಮಾನ್ಯ ಶಾಸಕರು, ಅಬಕಾರಿ ಇಲಾಖೆಯವರಿಗೆ ಹಾಗೂ ಜಿಲ್ಲಾಧಿಕಾರಿಗಳಿಗೂ ಮನವಿ ನೀಡಿದ್ದು, ಅವರು ಇದಕ್ಕೆ ಸೂಕ್ತ ಕ್ರಮವನ್ನು ಕೈಗೊಂಡು ತಮ್ಮಗಳಿಗೆ ನ್ಯಾಯವನ್ನು ಒದಗಿಸಿಕೊಡಬೇಕೆಂದು ಕೇಳಿಕೊಂಡರು. ಇದನ್ನು ತೆರೆಯಲು ಯಾವುದೇ ಕಾರಣಕ್ಕೂ ಅವಕಾಶ ಕೊಡೋದಿಲ್ಲ ಅಂತ ರಿಟೇಕ್ ಇದನ್ನು ತೆರೆಯಲು ಯಾವುದೇ ಕಾರಣಕ್ಕೂ ಅವಕಾಶ ಕೊಡುವುದಿಲ್ಲ, ಒಂದು ವೇಳೆ ಕೊಟ್ಟರೂ ಸಹಿತ ನಾವು ಧರಣಿ ಮಾಡುತ್ತೇವೆ ಎಂದು ತಿಳಿಸಿದರು. ಹಳಳ್ಳಿ ಗ್ರಾಮಸ್ಥರು ಈ ವಿಚಾರವಾಗಿ ನಾವು ಕೂಲಿ ಮಾಡಿಕೊಂಡು ಜೀವನವನ್ನ ಸಾಗಿಸ್ತಾ ಇದೀವಿ. ಇಲ್ಲಿ ಎಣ್ಣೆ ಅಂಗಡಿ ಬರುವುದರಿಂದ ಸಾಕಷ್ಟು ತೊಂದರೆ, ಈಗಾಗಲೇ ಸಾಕಷ್ಟು ಪ್ರಕರಣಗಳನ್ನ ನೋಡಿದ್ದೇವೆ. ಮಹಿಳೆಯರಿಗೆ ಮತ್ತು ಸ್ಥಳೀಯ ನಿವಾಸಿಗಳಿಗೆ ರಕ್ಷಣೆ ಇಲ್ಲದಂತಾಗಿದೆ. ಸದ್ಯದ ಪರಿಸ್ಥಿತಿಗೆ ಮದ್ಯದ ಅಂಗಡಿ ಬೇಡ, ಒಂದು ವೇಳೆ ಏನಾದರೂ ತೆರವುಗೊಳಿಸಿದ್ದೇ ಆದಲ್ಲಿ ಭಾರಿ ದೊಡ್ಡ ಪ್ರತಿಭಟನೆ ಆಗುವುದೆಂದರು.
ಪರಿಸರನೇ ಇಲ್ದಂಗೆ ಮಾಡ್ತಾ ಇರೋದು ಈ ಏರಿಯಾದಲ್ಲಿ. ಈ ಥರ ನಮ್ಗೆ ಇಷ್ಟ ಆಗ್ತಾ ಇಲ್ಲ. ಎಲ್ರಿಗೂ ತುಂಬ ಕಷ್ಟ ಕೊಡೋಂಥ ಜಾಗ, ಖುಷಿ ಇರೋ ಓಡಾಡ್ಕೊಂಡು ಇರೋಂಥ ಜಾಗದಲ್ಲಿ ಈ ಥರ ಮಾಡಿದ್ರೆ ಎಲ್ರಿಗೂ ಕಷ್ಟ ಆಗುತ್ತೆ. ಇದನ್ನ ಅಧಿಕಾರಿಗಳು ಅರ್ಥ ಮಾಡಿಕೊಂಡು ಇಲ್ಲಿ ಬಂದು ಫಸ್ಟು ಸ್ಥಳ ಸ್ಥಳದಲ್ಲಿ ಹೆಂಗಿದೆ, ಈ ವಾತಾವರಣ ಹೆಂಗಿದೆ, ಎಂಥ ಜನ ಇದ್ದಾರೆ ಅಂತ ನೋಡಿ ಪರಿಶೀಲಿಸಿ ಆಮೇಲೆ ಇದಕ್ಕೆ ಪರ್ಮಿಷನ್ ಕೊಡೋಂಥ ಅವಶ್ಯಕ ಮಾಡ್ಕೋಬೇಕಿತ್ತು. ಇವರು ಏನೂ ಇಲ್ದೇ ಸಡನ್ನಾಗಿ ಪರ್ಮಿಷನ್ ಕೊಟ್ಟಿದ್ದು ತಪ್ಪು. ಇದು ದೊಡ್ಡ ಪ್ರಮಾಣದಲ್ಲಿ ತಪ್ಪು. ಇದನ್ನ ನಾವು ಯಾವುದೇ ಕಾರಣಕ್ಕೂ ಒಪ್ಪಲ್ಲ. ಇದನ್ನ ಮಾಡಕ್ ಬಿಡಲ್ಲ. ನಾವಿಲ್ಲಿ ಲಿಕ್ಕರ್ ಶಾಪ್ ಓಪನ್ ಮಾಡಕ್ ಬಿಡಲ್ಲ. ನಮಗೆ ಮೇಯ್ನ್ ಆಗಿ ಹಾಲು ಮೊಸರು ಸಿಗ್ತಿರ್ಲಿಲ್ಲ. ಈಗ ಅದೊಂದು ಅಂಗಡಿ ಇದೆ, ಒಂದು ಬೇಕ್ರಿ ಇದೆ, ನಮ್ಗೆ ಅಷ್ಟಿದ್ರೆ ಸಾಕು ಅನ್ಕೊಂಡಿದ್ದು. ಈಗ ಅದ್ರೊಳಗೆ ಬೇಕಾಗಿದ್ದವು ಬಿಟ್ಟು ಬೇಡವಾದವೆಲ್ಲ ಈ ತರ ಮಾಡ್ಕೊಂಡು ಕೂತ್ಕೊಂಡಾಗ ನಮ್ಗೆ ಇಲ್ಲಿ ಅನುಕೂಲ ಕರೆಕ್ಟಾಗಿ ಆಗಲ್ಲ. ಇದು ಬೇಡವಾಗಿಲ್ಲ. ಇಲ್ಲ ಅಂತೂ ಇಲ್ಲಿ ಓಪನ್ ಮಾಡಕ್ಕೆ ಯಾವುದೇ ಕಾರಣಕ್ಕೂ ಬಿಡಲ್ಲ. ನಾವು ಉಗ್ರ ಹೋರಾಟ ಅಂತ ಮಾಡ್ತೀವಿ. ಅದು ಯಾರೇ ಆಗಿದ್ರು ಸರಿ, ನೀವು ಅಷ್ಟೇ ಅಧಿಕಾರಿಗಳು ಸ್ವಲ್ಪ ಗಮನ ವಹಿಸ್ಬೇಕು ಇದ್ರ ಬಗ್ಗೆ ಅಂತ ನಾವು ಕೇಳ್ಕೊತೀವಿ.
ನಾನು ಹಳ್ಳಳ್ಳಿ ಗ್ರಾಮಸ್ಥರು, ನಾವು ಕೃಷಿಕರು. ಈಗ ಈಗಾಗಲೇ ಈಗ ನಗರಸಭೆ ಸೇರಿಸಿ ದೊಡ್ಡ ಹೊಡೆತ ಕೊಟ್ಟವ್ರೆ. ನಮ್ಗೆ ಇನ್ನೂ ಒಂದು ಐದು ವರ್ಷ ನಾವು ಗ್ರಾಮ ಪಂಚಾಯತಿಯಲ್ಲೇ ಇದ್ದಿದ್ರೆ ನಮ್ಮ ಅಭಿವೃದ್ಧಿಲಿ ಏನೂ ಇಲ್ಲ. ನಾವು ಇದು ಕೂಲಿ ಮಾಡ್ಕೊಂಡು ತಿಂತಾರೋ ರೈತರು. ಈಗ ತಂದು ಎಣ್ಣೆ ಅಂಗಡಿ ಮಾಡಿ ಇಟ್ಕೊಬಿಟ್ಟವ್ರು. ಇಲ್ಲಿ ಸ್ಥಳೀಯವಾಗಿ ಸಂಜೆ ಟೈಮು, ಬೆಳಗ್ಗೆ ಟೈಮು ಹಿರಿಯ ನಾಗರಿಕರು ತುಂಬ ವಾಕ್ ಮಾಡ್ತಾರೆ ತುಂಬ. ಮತ್ತು ಈಗಾಗಲೇ ಗಾಂಜಾ ಕೇಸ್ಗಳು ಮತ್ತೊಂದು ಜಾಸ್ತಿ ಆಗಿದೆ. ಅದರೊಳಗೆ ಈಗ ಎಣ್ಣೆ ಅಂಗಡಿಯಿಂದ ಭಾರಿ ಸಮಸ್ಯೆ ಇದೆ. ಹೆಣ್ಮಕ್ಳಾಗಲಿ ಹೆಂಗಸರಾಗಲಿ ಯಾರು ತಿರುಗಾಡೋದು ತುಂಬ ಕಷ್ಟ ಆಗುತ್ತೆ. ದಯಮಾಡಿ ಎಣ್ಣೆ ಅಂಗಡಿ ಈ ಸದ್ಯದ ಪರಿಸ್ಥಿತಿಗೆ ಬೇಡ. ಇಲ್ಲಿ ಯಾವುದೇ ಕಾರಣಕ್ಕೂ ಇದು ನಾವು ಕಡಾಖಂಡಿತವಾಗಿ ಖಂಡಿಸ್ತೀವಿ. ಮುಂದಿನ ದಿನದಲ್ಲಿ ಭಾರಿ ಪ್ರತಿಭಟನೆ, ಭಾರಿ ದೊಡ್ಡ ಹೋರಾಟವನ್ನು ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಎಣ್ಣೆ ಅಂಗಡಿ ಬಿಲ್ಕುಲ್ ಯಾವುದೇ ಕಾರಣಕ್ಕೂ ಬೇಡ. ಮತ್ತೆ ಅಧಿಕಾರಿಗಳು ತಪ್ಪು ಮಾಡ್ತಾವ್ರೆ. ಸ್ಥಳೀಯವಾಗಿ ಇಲ್ಲಿ ಬಂದು ವಿಚಾರ ಮಾಡಿ ಹತ್ತಾರು ಜನ ನಾಗರಿಕರನ್ನ ಕರೆದು ಕೇಳಿ ಇಲ್ಲಿ ನಾವು ಎಣ್ಣೆ ಅಂಗಡಿ ಬೇಕು ಅವಶ್ಯಕತೆ ಇದೆಯಾ ಅಂತ ಕೇಳ್ಬೋದಾಯ್ತು. ಇಲ್ಲಿ ಏನಿಲ್ಲ, ಒಳಗೊಳಗೆ ಅವ್ರವರೇ ಮಾಡ್ಕೊಂಡು ಇಲ್ಲಿ ಸಾಮಾನ್ಯ ಜನದ ಪರಿಸ್ಥಿತಿ ಏನು ಅರ್ಥ ಮಾಡ್ಕೊಂಡಲೇ ಇವತ್ತು ಕೆಟ್ಟ ಪರಿಣಾಮನ ಬೀರ್ತಿದ್ದಾರೆ. ಇದನ್ನ ಕೂಡಲೇ ನಾವು ಖಂಡಿಸ್ತೀವಿ. ಮತ್ತೆ ಸುಮ್ಮನೆ ಈ ಸ್ವಲ್ಪ ಜನದಲ್ಲಿ ಸೇರಿದ್ವಿ, ಒಂದು ಒಂದು ದೊಡ್ಡ ಮಟ್ಟದಲ್ಲಿ ಸೇರ್ತೀವಿ. ಯಾವುದೇ ಕಾರಣಕ್ಕೂ ಎಣ್ಣೆ ಅಂಗಡಿ ಬಿಲ್ಕುಲ್ ಯಾವುದೇ ಕಾರಣಕ್ಕೂ ಬೇಡ.
ನಾವು ಇನ್ನು ಈ ಈ ರೀತಿ ಹೇಳ್ತಾವ ನಾನು ನಾನು ಒಂದೆರಡು ಮಾತಾಡೋಕೆ.
ನನ್ನ ಹೆಸರು ಸವಿತಾ ಅಂತ. ಆ್ಯಕ್ಚುಲಿ ಲಿಕ್ಕರ್ ಶಾಪ್ ಪಕ್ಕದೇ ನಮ್ಮ ಬಿಲ್ಡಿಂಗು. ನಮಗಿಲ್ಲಿ ಏನು ಪ್ರಾಬ್ಲಮ್ ಇದೆ, ಜಸ್ಟ್ ನೂರು ಮೀಟ್ರ್ ಒಳಗಡೆನೆ ಸ್ಕೂಲ್ ಇದೆ. ಅದರ ಹಿಂದಕ್ಕೆ B C M ladies hostel ಆಗ್ತೈತೆ. ಅಲ್ಲಿ ಲೇಡೀಸ್ ಹೆಂಗೆ ಹೋಗೋದು? ಜೊತೆಗೆ ಬಾರ್ ಇಲ್ದಲೆಯ ಇಲ್ಲಿ ಖಾಲಿ ನಿವೇಶನಗಳಲ್ಲಿ ಯಾವಾಗಲೂ ಎಂಡದ ಅಂಗಡಿಗಳು ಎಂಡ್ ಎಂಡ ತಂದು ಇಲ್ಲಿ ಕುಡಿದು ಇಲ್ಲಿ ಬರುವಾಗಲೇ ಏಳು ಗಂಟೆಗೆ ನಮಗೆ ಸ್ವತಂತ್ರವಾಗಿ ಬರೋಕ್ಕೆ ಹೆದರಿಕೆ ಆಗ್ತಾ ಇರುತ್ತೆ. ಕಾರ್ಗಳಲ್ಲಿ ಓಪನ್ ಮಾಡ್ಕೊಂಡು ಇಲ್ಲೇ ಕುತ್ಕೊಂಡು ಎಂಡ ಮುಗಿದುವೆ. ಜೊತೆಗೆ ಇದೊಂಥರ ಹುಡುಗ ಹುಡುಗಿಯರು ಓಡಾಡ್ತಾ ಇರ್ತಾರೆ, ಅವರಿಗೂ ಸಮೇತ ತೊಂದರೆ ಆಗ್ತಿರತ್ತೆ. ಈ ಜೊತೆಗೆ ನಮಗಿಲ್ಲಿ ಹೆಣ್ಮಕ್ಳು ಮಕ್ಕಳು ಮರಿಗಳನ್ನೆಲ್ಲ ಇಲ್ಲಿ ಮೂವತ್ತು ಸ್ಕೂಲ್ಗಳಿಂದ ಬಸ್ ಬರ್ತಾ ಇರುತ್ತೆ. ಬಸ್ನ ಹತ್ಸೋದಕ್ಕೆ ನಾವೆಲ್ಲ ಪೇರೆಂಟ್ಸ್ ಲೇಡೀಸೇ ಸಂಜೆ ಬೆಳಗ್ಗೆ ಹತ್ಸುವಾಗ ಕೆಳಗೆ ಇಳಿಸ್ಕೊಳಕಾರ ಇಲ್ಲೇ ಬಂದು ಕೂತ್ಕೊಂಡಿರ್ತೀವಿ. ನಾವು ಎಂಡದ ಅಂಗಡಿ ಬಂದು ಮುಂದೆ ನಿಂತ್ಕೊಂಡು ಜೊತೆಗೆ ಮಕ್ಳು ಚಿಕ್ಕ ಮಕ್ಕಳಿಗೆ ಎಂಡ ತೋರಿಸಿ ತೋರಿಸಿ ಅವರು ಈಗಿನ ಪ್ರಜೆಗಳು ಮುಂದೆ ಅವ್ರಿಗೆ ಕುಡಿಯೋಕೆ ಅಯ್ಯೋ ಇಲ್ಲೇ ಇದೆ ಅಲ್ವಾ, ಯಾರೋ ಕುಡಿತಾ ಇರ್ತಾರೆ ನಾವು ಕುಡಿಯೋಣ ಅಂತ ಸ್ಟಾರ್ಟ್ ಮಾಡಿ ಮಕ್ಳಿಗೆ ಒಳ್ಳೆ ಇದನ್ನ ಎಜುಕೇಶನ್ ಕೊಡೋದಕ್ಕಾಗಲ್ಲ ನಮಗೆ. ಜೊತೆ ಕಲ್ಲು ಮ ಇದೆಲ್ಲ ಪರಿಸರ ಮಾಲಿನ್ಯ ಆಗುತ್ತೆ. ನಮ್ಗಳು ಮನೆಯಲ್ಲಿ ಯಾವ ರೇಂಜಿಗೆ ನಾವು ಎಲ್ಲ ಗಂಡಸರು ಕೆಲ್ಸಕ್ಕೆ ಹೋಗ್ತಾ ಇದ್ದಾಗ ನಾವು ಯಾವ ರೇ ಲೇಡೀಸ್ ಎಲ್ಲ ಯಾವ ಹೆಂಗೆ ನಮಗೆ ಭದ್ರತೆ ಇರುತ್ತೆ? ಏನಾದರೂ ಹೆಚ್ಚು ಕಮ್ಮಿ ಆದರೆ ಯಾರು ಹೊಣೆ? ಸರ್ಕಾರ ಹೊಣೆ ಆಗುತ್ತಾ? ಯಾರಾದರೂ ಬೇರೆಯವ್ರು ಬಂದು ಅಧಿಕಾರಿಗಳು ಬಂದು ಹೊಣೆ ಆಗ್ತಾರ? ದಯವಿಟ್ಟು ಈ ಹೆಂಗ್ ಲಿಕ್ಕರ್ ಶಾಪ್ನ ಕ್ಲೋಸ್ ಮಾಡಿ. ಇಲ್ಲ ಅಲ್ಲೇ ತನಕ ನಾವು ಯಾವುದೇ ಕಾರಣಕ್ಕೂ ಉಗ್ರ ಹೋರಾಟ ಮಾಡೇ ಮಾಡ್ತೀವಿ. ಲಿಕ್ಕರ್ ಶಾಪ್ ಓಪನ್ ಮಾಡೋದಕ್ಕೂ ಬಿಡಲ್ಲ. ಯಾವುದೇ ಬಂದು ಯಾರೇ ಬಂದರೆ ನಾವು ಏನೇ ಇದ್ದಿದ್ರು ನಾವು ಉಗ್ರ ಹೋರಾಟ ಮಾಡ್ತೀವಿ. ನಾವು ಈ ರಾಜಾಜಿನಗರ ಚಂದ್ರಾಯ ಚಲುವರಾಯ ಸ್ವಾಮಿ ಲೇಔಟ್ ಬಡಾವಣೆ ಎಲ್ಲ ಜನಗಳು ಸಾರ್ವಜನಿಕರು ಇದಕ್ಕೆ ನಾವು ಉಗ್ರ.
ಅಂತ ಈ ಬಡಾವಣೆ ನಿವಾಸಿ ಈ ಹಿಂದೆ ಈ ರೀತಿ ಒಂದು ಲಿಕ್ಕರ್ ಶಾಪ್ ಓಪನ್ ಮಾಡ್ತಾರೆ ಅಂತ ನಮಗೆ ಮಾಹಿತಿಗಳು ಬಂದಾಗ ನಾವು ಏರಿಯಾದೆಲ್ಲ ನಾಗರಿಕರೆಲ್ಲ ಸೇರಿ ಮಾತಾಡಿದಾಗ ಅದನ್ನು ಓನರ್ನ ಕರೆಸಿದ್ವು. ಆ ಓನರ್ ಇಲ್ಲಿ ನಮ್ಮೆಲ್ಲರ ಎದುರುಗಡೆನೂ ಒಪ್ಕೊಂಡ್ರು. ಜಸ್ಟ್ ಒಂದು ತ್ರೀ ಫೋರ್ ಡೇಸ್ ಬ್ಯಾಕ್, ಇಲ್ಲ ನಿಮಗೆಲ್ಲ ಇಷ್ಟೊಂದೆಲ್ಲ ಅನಾನುಕೂಲ ಆಗ್ತದೆ, ಏರಿಯಾಕ್ಕೆ ತೊಂದರೆ ಆಗ್ತದೆ ಅಂತ ಅಲ್ಲಿ ನನಗೂ ಅರ್ಥ ಆಗಿದೆ. ಈಗ ನೀವೆಲ್ಲ ಕನ್ವಿನ್ಸ್ ಮಾಡಿದ್ಮೇಲೆ ನಾನು ಯಾವುದೇ ಕಾರಣಕ್ಕೂ ಅವಕಾಶ ಮಾಡಿಕೊಡೋದಿಲ್ಲ ಅಂತ ಹೇಳಿದರು. ಅವರು ಈ ಜಾಗದ ಮಾಲೀಕರ ಆ ರೀತಿ ಹೇಳಿದ ಮೇಲೆ ನಮ್ಮ ಪರವಾಗಿ ನಿಂತ ಮೇಲೆ ನಾವಿನ್ಯಾತಕ್ಕೆ ಅಂತ ನಾವು ಸುಮ್ಮನಿದ್ರೆ, ನಿನ್ನೆ ರಾತ್ರಿ ಸರಿ ಸುಮಾರು ಒಂದು ಸಾಯಂಕಾಲ ಆರೂವರೆ ಏಳು ಗಂಟೆ ಅಷ್ಟೊತ್ತಿಗೆ ಇವರು ಲಿಕ್ಕರ್ಸ್ನೆಲ್ಲ ತಂದು ಇಲ್ಲಿ ಡೌನ್ಲೋಡ್ ಮಾಡ್ತಾಯಿದ್ರು. ಈ ಬಗ್ಗೆ ನಾವು ಸ್ಥಳೀಯರೆಲ್ಲರೂ ಸೇರಿಕೊಂಡು ನಾವು ನಮ್ಮ ಏನು ಪ್ರತಿಭಟನೆ ಮಾಡಿದ್ವು, ಬಾಗಿಲಾಕೊಂಡು ಹೋಗಿದ್ದಾರೆ. ಇವತ್ತು ಬೆಳಗ್ಗೆ ನಾವು ಶಾಸಕರನ್ನು ಭೇಟಿ ಮಾಡಿದ್ದೀವಿ. ಮುಂದಕ್ಕೆ ನಾವು ಅಬಕಾರಿ ಇಲಾಖೆ ಅಧಿಕಾರಿಗಳನ್ನು ಭೇಟಿ ಮಾಡೋದ್ರಲ್ಲಿದ್ದೀವಿ. ಈ ಜಾಗದಲ್ಲಿ ದಯವಿಟ್ಟು ಯಾವುದೇ ಕಾರಣಕ್ಕೂ ಲಿಕ್ಕರ್ ಶಾಪ್ ಓಪನ್ ಮಾಡೋದಕ್ಕೆ ಅವಕಾಶ ಮಾಡಿಕೊಡಬಾರ್ದು. ಇದು ಜಿಲ್ಲಾಡಳಿತನ ಗಮನಿಸಬೇಕು. ಇಲ್ಲಿ ಪಕ್ಕದಲ್ಲೇ ಪಕ್ಕದಲ್ಲೇ ಅಂತಂದರೆ ಈ ಈ ರೋಡಿನ ನೆಕ್ಸ್ಟು ಅಡ್ಜಸೆಂಟ್ ಆಗೇನೆ ಎಮ್ ಸಿ ಎಫ್ ಕ್ವಾರ್ಟರ್ಸ್ ಇದೆ. ಎಮ್ ಸಿ ಎಫ್ ಕ್ವಾರ್ಟರ್ಸ್ ಅಂದರೆ ನೀವು ಅರ್ಥ ಮಾಡ್ಕೊಳ್ಬೇಕು, ಅದು ಇಸ್ರೋದ ಇನ್ನೊಂದು ಒಂದು ಅಂಗಸಂಸ್ಥೆ ಆಗಿರ್ತದೆ. ಇಲ್ಲಿ ಇರೋರೆಲ್ಲರೂ ಸೈಂಟಿಸ್ಟ್ಗಳು, ಅವರೆಲ್ಲ ದೇಶಕ್ಕಾಗಿ ದುಡಿತಿರೋರು. ಅವರು ಅಲ್ಲೋಗಿ ಕೆಲಸ ಮಾಡ್ಕೊಂಡು ಬಂದು ಇಲ್ಲಿ ಲಿಕ್ಕರ್ ಶಾಪ್ ಇದ್ದರೆ ನೂರಕ್ಕೆ ಸಾವಿರ ಭಾಗ ಅವರು ನೆಮ್ಮದಿಯಿಂದ ಶಾಂತಿಯಿಂದ ಇಲ್ಲಿ ಮಲಗಲಿಕ್ಕಾಗೋದಿಲ್ಲ. ಅದೇ ರೀತಿ ಇಲ್ಲಿರೋರೆಲ್ಲರೂ ಕೂಡ ಯಾರು ಹೊಸಬ್ರು ಯಾರೂ ಇಲ್ಲ. ಬೇಕಾದ್ರೆ ಇಲ್ಲೇ ಪಕ್ಕದಲ್ಲಿ ನೋಡಿ, ಇನ್ನೂ ಕೂಡ ರೈತಾಪಿ ವರ್ಗ ಜಮೀನಲ್ಲಿ ತಮ್ಮ ಬೆಳೆನ ಬೆಳೀತಾ ಇದೆ. ಮತ್ತು ಇದು ಹಾಸನ ನಗರಕ್ಕೆ ಇತ್ತ ಕಡೆ ಮುದ್ಲಾಪುರ, ಹಳೆಕೊಪ್ಪಲು, ಉಳ್ಳಿಕೊಪ್ಪಲು, ದೊಡ್ಡಕೊಂಡಗುಳ, ಗೌರಿಪುರ, ಕಬ್ಬಳಿ ಇಲ್ಲಿಂದ ಎಲ್ಲರಿಗೂ ಬರೋರಿಗೆ ಒಂಥರ ಹೆಬ್ಬಲಾಗಿ ಹೆಬ್ಬಾಗ್ಲಿದ್ದಂಗಿದೆ ಈ ಜಾಗ. ಈ ಜಾಗದಲ್ಲಿ ಇವರು ಇದನ್ನು ಮಾಡಿಕೊಂಡ್ರೆ ಜನಗಳು ಓಡಾಡ್ಲಿಕ್ಕೆ ಹೆಂಗಾಗುತ್ತೆ? ಇಲ್ಲಿ ರಾತ್ರಿ ಹೊತ್ತು ಕೂಡ ಆರಕ್ಷಕ ಅಧಿಕಾರಿಗಳು ಬರೋದು ಸ್ವಲ್ಪ ಕಷ್ಟ ಆಗ್ತದೆ. ಯಾಕೆಂದರೆ ಹಾಸನ ಸಿಟಿನಲ್ಲಿ ಬೇಕಾದಷ್ಟು ಲಿಕ್ಕರ್ ಶಾಪನ್ನು ಅವ್ರು ಮುಚ್ಚಿಸ್ಬೇಕಾಗಿರುತ್ತೆ. ಈ ಸಮಯದಲ್ಲಿ ಇಲ್ಲಿಗೆ ಬಂದು ಅವ್ರು ಮುಚ್ಚುವಷ್ಟೊತ್ತಿಗೆ ಇವರು ಹನ್ನೆರಡು ಗಂಟೆ ಆದರೂ ಇಲ್ಲಿ ಕುಡಿದು ಓಡಾಡ್ತಿರ್ತಾರೆ. ಅದಲ್ಲದೆ ಈ ಬಡಾವಣೆಯಲ್ಲಿ ಹೊಸ ಒಂದು ಲೇಔಟ್ಗಳು ಓಪನ್ ಮಾಡಿಬಿಟ್ಟು ಆ ಲೇಔಟ್ಗಳಲ್ಲಿ ಇನ್ನೂ ಕೂಡ ಮನೆಗಳನ್ನ ಕಟ್ಕೊಂಡಿಲ್ಲ, ಜಾಸ್ತಿ ಜನ ಬಂದಿಲ್ಲ. ಹಾಗಾಗಿ ಆ ಖಾಲಿ ಜಾಗದಲ್ಲಿ ಈಗಾಗಲೇ ಬಂದು ನಮಗೆ ತೊಂದರೆಗಳು ಕೊಡ್ತಾ ಇದ್ದಾರೆ. ರಿಂಗ್ ರೋಡಲ್ಲಿ ಲಿಕ್ಕರ್ನ ಪರ್ಚೇಸ್ ಮಾಡ್ಕೊಬಂದು ಆ ಖಾಲಿ ಜಾಗದಲ್ಲಿ ಕೂತ್ಕೊಂಡು ಕುಡಿದು ಗ್ಲಾಸ್ ಹೊಡೆದಾಕೋದು, ಪೇಪರ್ ಪ್ಲಾ ಲೋಟಗಳನ್ನ ಬಿಸಾಕೋದು, ಅಸಭ್ಯವಾಗಿ ವರ್ತಿಸೋದು ಮಾಡ್ತಾ ಇದ್ದಾರೆ. ಅಲ್ಲದೆ ಈ ಜಾಗದಲ್ಲಿ ಕನಿಷ್ಠ ಒಂದು ದಿನಕ್ಕೆ ಐವತ್ತರಿಂದ ಅರುವತ್ತು ಹಾಸನದಲ್ಲಿ ಎಷ್ಟಿದೆ ಎಲ್ಲ ಖಾಸಗಿ ಶಾಲೆ ಬಸ್ಗಳು ಕೂಡ ಬರ್ತವೆ. ಆ ಮಕ್ಕಳು ಹತ್ತೋದಕ್ಕೆ ಸೆಂಟ್ರ್ ಪಾಯಿಂಟ್ ಇದೇನೆ. ಬೆಳಗ್ಗೆ ಐವತ್ತು ಬರ್ತದೆ, ಸಾಯಂಕಾಲ ಐವತ್ತು ಬರ್ತದೆ. ಹೆಂಗಸರು ಮಕ್ಕಳು ಯಾರು ಗಂಡಸರು ಎಲ್ಲರೂ ಕೆಲಸಕ್ಕೆ ಹೋಗ್ತಾರೆ. ಹೆಂಗಸರು ಮಕ್ಕಳೇ ಹೆಂಗಸರೇ ಮಕ್ಕಳನ್ನ ಇಲ್ಲಿ ಹತ್ತಿಸ್ಬೇಕು, ಮಕ್ಕಳೇ ಬಂದು ಇಲ್ಲಿ ನಿಂತ್ಕೋಬೇಕು. ಇಲ್ಲಿ ಲಿಕ್ಕರ್ ಶಾಪ್ ಓಪನ್ ಮಾಡಿದ್ರೆ ಮಕ್ಕಳೆಲ್ಲಿ ನಿಂತ್ಕೊಳ್ತವೆ, ಎಲ್ಲಿಂದ ಹತ್ತು ಹೋಗ್ತಾರೆ? ಆ ನಂತರ ಲಿಕ್ಕರ್ ಶಾಪ್ಗೆ ಬರೋಂಥವ್ರು ಎಂಥವ್ರು ಅಂತ ನಿಮ್ಗೆ ಗೊತ್ತಿದೆ. ಯಾರೂ ಕೂಡ ಸಮಾಜದ ಗೌರವನ ಕಾಪಾಡೋಂಥವ್ರಲ್ಲ. ಎಲ್ಲೆಲ್ಲಿ ಬೇಕಲ್ಲಿ ಮೂತ್ರ ವಿಸರ್ಜನೆ ಮಾಡೋದು, ಎಲ್ಲೆಲ್ಲಿ ಬೇಕಲ್ಲಿ ಉಗಿಯೋದು, ಎಲ್ಲೆಲ್ಲಿ ಬೇಕು ಅವರು ಸಿಗರೇಟ್ ಸೇದಿ ಬಿಸಾಕೋದು, ಅವಾಚ್ಯ ಶಬ್ದಗಳಿಂದ ಬೈದಾಡ್ಕೊಳ್ಳೋದು, ಹೊಡೆದಾಡ್ಕೊಳ್ಳೋದು, ಈ ಥರದವೆಲ್ಲ ನಡೆಯೋದ್ರಿಂದ ಈ ಏರಿಯಾದ ಶಾಂತಿ ನೆಮ್ಮದಿನೇ ಹಾಳಾಗೋಗ್ತದೆ. ಇದನ್ನು ಸನ್ಮಾನ್ಯ ಜನಪ್ರತಿನಿಧಿಗಳು ಕೂಡ ಗಮನಿಸಬೇಕು. ಜನಗಳು ಸುಮ್ಮನಿದ್ದಾರೆ ಅಂತ ಹೇಳ್ಬಿಟ್ಟು ತಂದು ಹಾಕೋದಲ್ಲ. ಈಗಾಗಲೇ ನಮ್ಮ ಸಂಘದ ಹಿರಿಯರು ಏನು ಹೇಳಿದ್ರು, ಅಲ್ಲಿ ಯಾರೋ ಚಿಕ್ಕೊಂಡುಗಳು ಕೊಪ್ಪಳಿನಲ್ಲಿ ಬೇಡ ಅಂದ್ರಂತೆ ತಂದು ಇದನ್ನೇನು ಡಂಪಿಂಗ್ ಯಾರ್ಡ್ ಮಾಡ್ಕೊಂಡಿದ್ದಾರಾ? ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ಜನಗಳನ್ನ ಭಾವನೆಗಳನ್ನ ಕೆರಳಿಸ್ಬೇಡಿ. ದಯಮಾಡಿ ಅವು ಬೇರೆ ಕಡೆ ಎಲ್ಲರೂ ಮಾಡ್ಕೊಳ್ಳಿ ಅವರು. ಅದೇ ರೀತಿ ಈ ಏನು ಇಲ್ಲಿ ಲಿಕ್ಕರ್ ಶಾಪನ್ನು ಓಪನ್ ಮಾಡೋಕ್ಕೆ ಬರ್ತಿದ್ದಾರೆ, ಆ ಒಂದು ಸನ್ನದುದಾರರಿಗೂ ನಾವು ರಿಕ್ವೆಸ್ಟ್ ಮಾಡ್ಕೊಳ್ತೀವಿ, ಸ್ವಾಮಿ ದಯಮಾಡಿ ಈ ಬಡಾವಣೆ ಜನಗಳನ್ನ ನೆಮ್ಮದಿನ ಹಾಳು ಮಾಡಿ ನೀವು ಬದುಕೋವಂತೂ ಒಂದು ಕನಸನ್ನು ಕಾಣಬೇಡಿ. ದಯಮಾಡಿ ಜನಗಳ ಶಾಪ ಎಲ್ಲದಕ್ಕಿಂತ ದೊಡ್ಡದಿರ್ತತೆ. ನೀವು ಬೇರೆ ಕಡೆ ಎಲ್ಲಾದರೂ ನಿಮ್ಗೆ ವ್ಯಾಪಾರ ಆಗೋ ಜಾಗದಲ್ಲಿ ಮಾಡ್ಕೊ ಹೋಗಿ, ಈ ಜಾಗಕ್ಕೆ ಮಾತ್ರ ನೀವು ಲಿಕ್ಕರ್ ಶಾಪನ್ನು ಇಡ್ಲಿದ್ದಕ್ಕೆ ಬರಬೇಡಿ ಅಂತ ಅವ್ರನ್ನೂ ಕೂಡ ರಿಕ್ವೆಸ್ಟ್ ಮಾಡ್ಕೊಡ್ತೀವಿ. ಈ ಜಾಗ ಕೊಟ್ಟಿರ್ತಕ್ಕಂಥ ಓನರ್ಗೂ ಹೇಳ್ತೀವಿ.
ಲಾಯರ್ ಅವರು, ಓನರ್ ಲಾಯರು, ವಕೀಲರು, ಏಳೇ ಸಾವಿರ ವಕೀಲರು ಅವರು.
ಹಾಂ ಹಾಂ ಲಾಯರ್ ವಕೀಲರಂತೆ, ನನಗೆ ಮಾಹಿತಿ ಇಲ್ಲ. ಆ ವಕೀಲರಾಗಿದ್ದುಕೊಂಡು ಜನಗಳ ನೆಮ್ಮದಿ ಹಾಳು ಮಾಡಿಬಿಟ್ಟು ನಾನು ದುಡಿತೀನಿ ಅಥವಾ ನಾನು ಅದರಿಂದ ನಾನು ಜೀವನ ಸಾಕ್ತೀನಿ ಅದ್ರ ಬಾಡಿಗೆ ಹಣದಿಂದ ಅಂತ ತಿಳ್ಕೊಂಡಿರೋದು ಶುದ್ಧ ತಪ್ಪಾಗ್ತದೆ. ಅವರು ಕೂಡ ಮನಸ್ಸು ಬದಲಾಯಿಸಲಿ, ಯಾವುದೇ ಕಾರಣಕ್ಕೂ ಇಲ್ಲಿ ಅವಕಾಶ ಮಾಡಿಕೊಡೋದು ಬೇಡ. ಇನ್ ಕೇಸ್ ಏನಾದ್ರೂ ಅವರು ಇಲ್ಲಿ ಜನಗಳ ಪ್ರತಿಭಟನೆ ನಡುವೆನೂ ಕೂಡ ಲಿಕ್ಕರ್ ಶಾಪ್ ಓಪನ್ ಮಾಡ್ತೀವಿ ಅಂತ ಅಂತಂದರೆ ಇದು ಬೇರೆ ರೂಪ ತಾಳುತ್ತೆ, ಹಿಂಸಾ ರೂಪ ತಾಳಲು ತಾಳ್ಬೋದು, ಅಥವಾ ಜನಗಳು ಏನಾದರೂ ಹೋರಾಟ ಮಾಡಿ ಏನಾಗುತ್ತೆ ಅಂತ ನಮಗೂ ಕೂಡ ಗೊತ್ತಿರೋದಿಲ್ಲ. ಅದರಿಂದ ದಯಮಾಡಿ ಈ ವಿಷಯದಲ್ಲಿ ಸನ್ಮಾನ್ಯ ಜನಪ್ರತಿನಿಧಿಗಳು, ಸನ್ಮಾನ್ಯ ಜಿಲ್ಲಾಡಳಿತ ಎಲ್ಲರೂ ಕೂಡ ಗಮನ ಹರಿಸಿ ಇಲ್ಲಿಂದ ಲಿಕ್ಕರ್ ಶಾಪನ್ನ ಶಿಫ್ಟ್ ಮಾಡ.
ವಿಜ್ಞಾನಿಗಳಿದ್ದಾರೆ, ಅಧಿಕಾರಿಗಳಿದ್ದಾರೆ, ಸಿಬ್ಬಂದಿ ವರ್ಗದವರು ಸಾಕಷ್ಟು ಸಂಖ್ಯೆಯಲ್ಲಿದ್ದಾರೆ. ಈಗ ಅಲ್ಲಿ ಇಲ್ಲಿ ಲಿಕ್ಕರ್ ಶಾಪನ್ನು ಮಾಡಿದರೆ ಅವ್ರಿಗೂ ಕೂಡ ವಾಸಕ್ಕೆ ಬಹಳ ಅನಾನುಕೂಲ ಆಗ್ತದೆ. ಏನು ಹೇಳಿ, ನೆಮ್ಮದಿ ಹಾಳಾಗ್ತದೆ. ಅದಕ್ಕೋಸ್ಕರವಾಗಿ ರೆಸಿಡೆನ್ಷಿಯಲ್ ಏರಿಯಾ ಏನು ಹೇಳಿ.
ರೆಸಿಡೆನ್ಷಿಯಲ್ ಏರಿಯಾ ಅದು,
ಪ್ರತಿದಿನ ಮಕ್ಕಳನ್ನ ಕರ್ಕೊಂಬಂದು, ಪೇರೆಂಟ್ಸ್ಗಳು ಮಕ್ಕಳನ್ನ ಕರ್ಕೊಂಬಂದು ನಿಲ್ಲೋದೇ ಎಣ್ಣೆ ಅಂಗಡಿ ಮುಂದೆ.
ಬರೀ ಸ್ಕೂಲು.
ಹೌದು
ಈಗ ಏನು ಎಣ್ಣೆ ಅಂಗಡಿ ಮಾಡ್ತೀನಿ ಅಂತ ಹೊರಟಿದ್ದಾರೆ, ಇದೇ ಜಾಗದಲ್ಲಿ ಬಂದು ನಾವು ನಿಲ್ಬೇಕು ಪೇರೆಂಟ್ಸ್ಗಳು ಮಕ್ಕಳನ್ನ ಕರ್ಕೊಂಬಂದು. ಹಾಗಾಗಿ ನಾವು ಪ್ರತಿದಿನ ಮಕ್ಕಳನ್ನ ಇದನ್ನ ದರ್ಶನ ಮಾಡಿಸಿ ಆಮೇಲೆ ಸ್ಕೂಲಿಗೆ ಕರ್ಕೊಂಡು ಹೋಗ್ಬೇಕಾಗತ್ತೆ. ಅಂತ ವಾತಾವರಣ ನಿರ್ಮಾಣ ಆಗುತ್ತೆ ಇದು ಆದ್ರೆ.
ಹೌದು
ಹಾಗಾಗಿ ನಾವು ಇದು ಉಗ್ರವಾದ ಹೋರಾಟವನ್ನ ಮಾಡ್ತೀವಿ.
ಎಚ್ಚೆತ್ಕೊಂಡು ಎಚ್ಚೆತ್ಕೊಂಡು ನಮ್ಗೆ ಇದನ್ನ ಕ್ಯಾನ್ಸಲ್ ಮಾಡ್ಬೇಕು ಅಂತ ಕೇಳ್ಕೊತಿದ್ವಿ ಅಷ್ಟೇ, ಕಳಕಳಿಯಾಗಿ ಕೇಳ್ಕೊತಿದ್ವಿ.
ಹೌದು ಹೌದು ಹೌದು. ಮತ್ತೆ ಸ್ಪೇಸ್ ಕ್ವಾರ್ಟರ್ಸ್ನ ಒಂದು ವೆಲ್ಫೇರ್ ಅಸೋಸಿಯೇಷನ್ ಮಾಡ್ಕೊಂಡಿದ್ದಾರೆ. ಅಸೋಸಿಯೇಷನ್ ಅವರು ಕೂಡ ಲೆಟರ್ನ ಕೊಟ್ಟಿದ್ದಾರೆ, ಡಿ ಸಿ ಅವ್ರಿಗೆ ಕೊಟ್ಟಿದ್ದಾರೆ, ಎಕ್ಸ್ I D C ಅವ್ರಿಗೂ ಕೂಡ ಲೆಟರ್ನ ಕೊಟ್ಟಿದ್ದೀವಿ. ಆ ಲೆಟರ್ನು ಕೂಡ ತಲುಪಿಸಿದ್ದೀವಿ. ಇನ್ನು ಮುಂದುವರೆದಂಗೆ ನಿರ್ಧಾರ ತಗೊಳ್ಳೋದು ಅವ್ರ ವಿವೇಚನೆ ಬಿಟ್ಟಿದ್ದು.
ಇವರು ಒಂದು ಲೈಸೆನ್ಸ್ ಕೊಡ್ಬೇಕಾದ್ರೆ ಈ ಸುತ್ತಮುತ್ತ ಜನಗಳನ್ನಾಗ್ಲಿ ಯಾರು ಸರ್ವೆ ಮಾಡಿ ಯಾರು ಸಿಗ್ನೇಚರ್ ಹಾಕಿದೆ ಯಾರು ಹಾಕ್ದಲೆ ಇಲ್ಲಿ ಬಂದು ಓಪನ್ ಮಾಡಿದಾರಲ್ಲ, ಇದು ನ್ಯಾಯನಾ? ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು ನಮಗೆ.
ಈ ಈ ಬಡಾವಣೆದು ಒಬ್ರದ್ದು ಸಿಗ್ನೇಚರ್ ಇಲ್ಲ, ಯಾರದ್ದು ಒಪಿನಿಯನ್ ತಗೊಂಡಿಲ್ಲ ಅವರು.
ಇಲ್ಲ, ಯಾರ್ದು ಇಲ್ಲ, ಸುಮ್ಮನೆ ಓಪನ್ ಮಾಡಿದ್ದಾರೆ,
ಸುಮ್ಮನೆ ಹೇಳ್ತಾ ಇದ್ದಾರೆ ಒಪಿನಿಯನ್, ಸಾರ್ವಜನಿಕರ ಒಪಿನಿಯನ್ ತಗೊಂಡಿದೀವಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಒಂದೇ ಒಂದು ಅವ್ರು ಬಂದಿರೋ ಎಕ್ಸೈಸ್ ಆಫೀಸ್ನವ್ರು ಬಂದಿರೋದು ಒಬ್ರು ಕಣ್ಣಿಗೆ ಕಾಣಿಸಿಲ್ಲ.
ಹೌದು.
ರಾತ್ರೋರಾತ್ರಿ ಬಂದು ಮೋಸ್ಟ್ಲಿ ಮಾಡ್ಕೊಂಡು ಹೋಗಿರ್ಬೇಕು ಅವ್ರೆ.
ಇಲ್ಲ, ಬಂದೇ ಇಲ್ಲ ಸರ್ ಅವರು.
ಅಲ್ಲ, ಬಂದಿದ್ರು ರಾತ್ರಿ ಹೊತ್ತು ಬಂದು ಮಾಡ್ಕೊಂಡು ಹೋಗಿರ್ಬೇಕು ಅಷ್ಟೇನೆ ಹೊರ್ತು ಬೆಳಿಗ್ಗೆ ಟೈಮ್ ಬಂದು ಯಾವುದೇ ಅಧಿಕಾರಿನೂ ಬಂದಿಲ್ಲಿ ನಮ್ಮನ್ನ ಯಾರನ್ನೂ ಭೇಟಿ ಮಾಡಿಲ್ಲ.
ಯಾರು ಬಂದಿಲ್ಲ, ಭೇಟಿ ಮಾಡಿಲ್ಲ. ಅವ್ರವ್ರ ಒಳಗ ಒಳಗೆ ದುಡ್ಡು ಕೊಟ್ಟು ಏನ್ ಬೇಕಾದ್ ಮಾಡ್ಕೊಂಡು ವ್ಯವಸ್ಥೆ ಮಾಡ್ಕೊಂಡು ಅವರೇ ಓಪನ್ ಮಾಡ್ಕೊಂಡಿದ್ದಾರೆ.
ಮಾಡ್ಕೊಂಡಿದ್ದಾರೆ, ದುಡ್ಡು ಕೊಟ್ಟು ಮಾಡ್ಕೊಂಡಿದ್ದಾರೆ ಅಷ್ಟೇ.
ಈಗಾಗಲೇ ಇಲ್ಲಿ ಕೂಲಾದ ವಾತಾವರಣ ಇದೆ. ಮುಂದೆ ಇಲ್ಲೆಲ್ಲ ಕಲುಷಿತ ಆಗ್ತದೆ, ಎಲ್ಲ ಪರಿಸರ ಇರ್ಬೋದು, ಈ ನಮಗೆ ಬೇರೆ ರೀತಿ ತೊಂದರೆ ಇರ್ಬೋದು, ಕಂಪ್ಲೀಟ್ ಈ ಪರಿಸರನೇ ಕೆಟ್ಟು ಹೋಗ್ತದೆ, ಎಲ್ಲ ಹದಗೆಡ್ತದೆ. ಇದು ದಯವಿಟ್ಟು ಇದನ್ನು ಇಲ್ಲಿ ಮಾಡಬಾರ್ದು ಅಂತ ನಮ್ಮದೆಲ್ಲ ಒಕ್ಕೂರ್ಲ ಅಭಿ ಅಭಿಪ್ರಾಯ ಇದೆ. ಯಾವ ಕಾರಣವಲ್ಲೂ ನಮ್ಮ ಅಧ್ಯಕ್ಷರು ಹೇಳಂಗೆ ನಾವು ಎಷ್ಟು ದಿವಸ ಅಲ್ಲಿ ಕೂತಾಗಲೂ ಇದನ್ನು ನಾವು ಗೆಲ್ಲಕ್ಕೆ ಪ್ರಯತ್ನ ಪಡ್ತೀವಿ. ನಾವು ಧಿಕ್ಕಾರ ಧಿಕ್ಕಾರ, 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 ಧಿಕ್ಕಾರ.
ಎಲ್ಲಿ ಗಂಟ ಹೋರಾಟ?
ಒಂದೇ.
ಎಲ್ಲಿ ಗಂಟ ಹೋರಾಟ? ಎಲ್ಲಿ ಗಂಟ ಹೋರಾಟ? ಧಿಕ್ಕಾರ, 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 ಧಿಕ್ಕಾರ. ಬಿಲ್ಡಿಂಗ್ ಓನರ್ಗೆ, ಬಿಲ್ಡಿಂಗ್ ಓನರ್ಗೆ ಬೇಡವೇ ಬೇಡ, ಬೇಡವೇ ಬೇಡ, ಬೇಡವೇ ಬೇಡ.